ದೀಪಾವಳಿ ತಿಂಡಿಗಳನ್ನ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಾವು ಫಸ್ಟ್ ಮಾಡೋ ತಿಂಡಿ ಯಾವುದು ಅಂತ ನೋಡಿದ್ರೆ ಚಕ್ಲಿನೇ ಅಲ್ವಾ? ನಮ್ಮಲ್ಲಿ ತುಂಬಾ ಜನ ಕೆಲ್ಸಕ್ಕೆ ಹೋಗ್ತಾ ಇರ್ತೀವಿ, ಇಲ್ಲಾಂದ್ರೆ ಸಣ್ಣ ಮಕ್ಕಳನ್ನ ಇಟ್ಕೊಂಡು ಈ ಅಕ್ಕಿನ ತೊಳೆದು ನೆನ್ಸಿಟ್ಟು ರುಬ್ಬಿ ಈ ಚಕ್ಲಿ ಮಾಡೋದಕ್ಕೆ ಲೇಟ್ ಆಗುತ್ತೆ, ಅದೆಲ್ಲ ಮಾಡೋದಕ್ಕೆ ಟೈಮೇ ಇರೋದಿಲ್ಲ ಅಂತ ಮಾಡೋದೇ ಇಲ್ಲ ಅಲ್ವಾ? ಸೊ ಈ ತರ ಇನ್ಸ್ಟೆಂಟ್ ಆಗಿ ಹಿಟ್ಟನ್ನ ರೆಡಿ ಮಾಡಿಟ್ಕೊಂಡ್ರೆ ನೀವು ಕೂಡ ಸುಲಭವಾಗಿ ಚಕ್ಲಿ ಮಾಡಬಹುದು. ಸೊ ಇವತ್ತು ಇನ್ಸ್ಟೆಂಟ್ ಚಕ್ಲಿ ಹಿಟ್ಟನ್ನ ಹೇಗ್ ಮಾಡೋದು ಅಂತ ನೋಡೋಣ. ಅದಕ್ಕೆ 1 ಕೆಜಿ ಬೆಂಟಕ್ಕಿನ 4ರಿಂದ 5 ಸರಿ ಚೆನ್ನಾಗಿ ತೊಳೆದು ನೀರನ್ನೆಲ್ಲ ಸೋರಿಸಿ ಅದನ್ನ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ಬಿಸಿಲಲ್ಲಿ 1ರಿಂದ 2 ದಿನ ಒಣಗಿಸಿ ಎತ್ತಿಟ್ಕೊಳ್ಳೋಣ. ಅದಾದ್ಮೇಲೆ 1/4 ಕೆಜಿ ಬಿಳಿ ಉದ್ದಿನ ಬೇಳೆನ ಸ್ವಲ್ಪ ವಾಸನೆ ಬರೋವರೆಗೂ ಹುರ್ಕೊಬೇಕು. ಮುಖ್ಯವಾಗಿ ಕಲರ್ ಚೇಂಜ್ ಆಗಬಾರ್ದು. ಅದನ್ನ ಹುರಿದು ಒಂದ್ ತಟ್ಟೆಲಿ ಹಾಕೋಣ. ಅದೇ ಪ್ಯಾನ್ಗೆ 100 ಗ್ರಾಮ್ ಹಸಿರು ಬೇಳೆನು ಕೂಡ ಹುರಿದು ಅದೇ ತಟ್ಟೆಲಿ ಹಾಕೋಣ. ಇದೆರಡು ಬಿಸಿ ಆರದ್ಮೇಲೆ ಅದ್ರ ಜೊತೆಗೆ ಒಣಗಿಸಿದ ಅಕ್ಕಿಯನ್ನ ಕೂಡ ಹಾಕಿ ಅದನ್ನ ಮಿಲ್ ನಲ್ಲಿ ಕೊಟ್ಟು ರುಬ್ಬಿ ತಗೋಣ. ಅದನ್ನ ಒಂದು ಟ್ರೇಗೆ ಹಾಕಿ ಚೆನ್ನಾಗಿ ಆರಿಸ್ಕೊಳ್ಳೋಣ. ಇದನ್ನ ಜಲಡಿ ಮಾಡಿ ಎತ್ತಿಟ್ಕೊಬೇಕು. ಇದನ್ನ ಮನೇಲಿ ಮಿಕ್ಸಿನಲ್ಲಿ ರುಬ್ಕೊಂಡ್ರು ಸರಿ, ಚೆನ್ನಾಗಿ ಜಲಡಿ ಮಾಡಿ ಎತ್ತಿಟ್ಕೊಬೇಕು. ಈ ತರ ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದ್ ವರ್ಷದವರೆಗೂ ಕೆಡೋದಿಲ್ಲ. ಯಾವಾಗ ಬೇಕಾದ್ರೂ ಚಕ್ಲಿ ಮಾಡ್ಕೊಬಹುದು. ಈ ಇನ್ಸ್ಟೆಂಟ್ ಹಿಟ್ಟನ್ನ ಉಪಯೋಗಿಸಿ ಸುಲಭವಾಗಿ ಚಕ್ಲಿನ ಹೇಗ್ ಮಾಡೋದು ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ.